Hi friends, welcome back to my channel. ಇದು ನೋಡಿ ಫ್ರೆಂಡ್ಸ್, ಇದು ಕಾಲಿಂಗ್ ಬೆಲ್ ಆಗಿರುವಂಥದ್ದು. ಇದನ್ನು ಓಪನ್ ಮಾಡಿ ತೋರಿಸ್ತೀನಿ, ಇದ್ರ ಒಳಗಡೆ ಏನಿದೆ, ಯಾವ ಥರ ವರ್ಕ್ ಆಗುತ್ತೆ ಅಂತ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ, ಇದು ಹೇಗೆ ವರ್ಕ್ ಆಗುತ್ತೆ ಅಂದರೆ, ಇವೆರಡು ಅಲ್ಯೂಮಿನಿಯಂ ಪ್ಲೇಟು. ಇದರಲ್ಲಿ ಕರೆಂಟ್ ಸಪ್ಲೈ ಆಯ್ತಂದರೆ ಇದು ಮ್ಯಾಗ್ನೆಟಾಗಿ ಕನ್ವರ್ಟ್ ಆಗುತ್ತೆ. ಆವಾಗ ಇದನ್ನು ಒಳಗಡೆ ಜಗತ್ತೆ. ಹೊಳ್ಳಿ ನೀವು ಬಟನ್ನ ಪ್ರೆಸ್ ಮಾಡಿ ಹಿಡಿದನ್ನು ಬಿಟ್ಟಾಗ ಹೊಳ್ಳಿ ಇದಕ್ಕೆ ಬಂದು ಇದು ಟಚ್ ಆಗುತ್ತೆ. ಹಾಗೆ ಇಲ್ಲಿ ಈಗ ಹಿಂದೆ ಕೂಡ ಈ ಥರ ಹೊಡೆಯುತ್ತೆ ಇದು. ಇದನ್ನು ಈಗ ಒಂದು ಸಲ ಚೆಕ್ ಮಾಡಿ ನೋಡೋಣ. ನೀವು ಮನೆಯಲ್ಲಿ ಟ್ರೈ ಮಾಡೋಕ್ಕೆ ಹೋಗಬೇಡಿ. ಬಟನ್ ಆನ್ ಕೂಡ ಇದೆ. ಏನೋ ಪ್ರಾಬ್ಲಮ್ ಆಗಿದೆ ಅನಿಸುತ್ತೆ. ನೋಡಿ ಫ್ರೆಂಡ್ಸ್, ಇದು ಇದೇ ಹಿಂದೆ ಹೋಗಿ ಸಹ ಹೊಡೆಯುತ್ತೆ ನೋಡಿ. ನೀವು ಮನೆಯಲ್ಲಿ ಯಾವತ್ತೂ ಟ್ರೈ ಮಾಡೋಕ್ಕೆ ಹೋಗಬೇಡಿ. ಇದೇ ಥರ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಕನ್ನಡದಲ್ಲೇ ನಾವು ಈ ಚಾನಲ್ನ ಸಪೋರ್ಟ್ ಮಾಡಿ ಫ್ರೆಂಡ್ಸ್. Okay friends, bye.